ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ ಅನ್ನತಕ್ಕಂಥ ಶ್ಲೋಕ.
ಬೆಟರ್ ಅದ.
ಇದೊಂದು ತ್ರಿವೇಣಿ ಸಂಗಮ, ಬಹಳ ದೊಡ್ಡ ಅತ್ಯಂತ ಅಭೂತಪೂರ್ವವಾಗಿರತಕ್ಕಂಥ ರಹಸ್ಯ ಸಂದೇಶವನ್ನು ಹೊಂದಿರತಕ್ಕಂತಹ ಶ್ಲೋಕ ಇದು. ಆ ಮೊದಲನೇ ಪದ ಇದೆಯಲ್ರಿ, ತತ್ ತತ್ ವಿದ್ಧಿ. ಆ ತತ್ ಅನ್ನೋದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿದ್ದರೆ ನಾವು ಹಿಂದಿನ ಒಂದು ಎರಡು ಮೂರು ಶ್ಲೋಕಗಳನ್ನು ನೋಡಬೇಕು. ಹಾಗೂ ಈ ಶ್ಲೋಕದಲ್ಲಿರತಕ್ಕಂಥ ಪ್ರತಿಯೊಂದು ಪದವೂ ಶ್ರೀಕೃಷ್ಣ ನೇರವಾಗಿ ನಮಗೆಲ್ಲರಿಗೂ ಉಪದೇಶ ಮಾಡಿರತಕ್ಕಂತಹ ವಿಶೇಷವಾದಂತಹ ಉಪದೇಶ. ಯಾಕೆ? ಈ ಸಂಸ್ಕೃತದಲ್ಲಿ ಎರಡು ಪದ ಇದೆ. ಆ ಎರಡು ಪದಗಳನ್ನು ಯಾರಾದರೂ ಹೇಳ್ತಾ ಇದ್ದಾರೆ ಅಂದರೆ ನಾವು ಬಹಳ ಗಂಭೀರವಾಗಿ ಕೂತ್ಕೊಳ್ಬೇಕು ಅಂತ. ಎರಡು ಪದ, ಒಂದು ವಿದ್ಧಿ ಅನ್ನೋದು, ಇನ್ನೊಂದು ಶೃಣು ಅನ್ನೋದು. ಉದಾಹರಣೆಗೆ ರಾಮಾಯಣದಲ್ಲಿ ಶ್ರೀರಾಮರನ್ನು ನಾವೇನೇನೋ ಹೇಳ್ತೀವಿ, ಮಾತೃಭಕ್ತ ಅಂತ ಹೇಳ್ತೀವಿ, ತಂದೆ ವರ ಬೆಲೆ ಕೊಡ್ತಾರೆ ಅಂತೀವಿ, ಭ್ರಾತೃಪ್ರೇಮಿ ಅಂತೀವಿ, ಶತ್ರು ಏನೇನೋ ಗುಣವಾಚಕಗಳಿಂದ ಹೇಳ್ತೀವಿ. ಆದರೆ ಶ್ರೀರಾಮರು ಅಂದರೆ ಯಾರು? ಶ್ರೀರಾಮ ಅನ್ನತಕ್ಕಂಥ ಒಂದು ಪಾತ್ರ ತನ್ನನ್ನೇ ತಾನು ಪರಿಚಯ ಮಾಡಿಕೊಳ್ಳುತ್ತೆ ಅಯೋಧ್ಯೆ ಕಾಂಡದಲ್ಲಿ. ವಿದ್ಧಿ ಅಂತ ಶುರು ಮಾಡ್ತಾರೆ ಶ್ರೀರಾಮ. ವಿದ್ಧಿ ಮಾ ಶ್ರೀರಾಮ ಅಂದರೆ ಅರ್ಥ ಯಾರಪ್ಪ ಅಂದರೆ ಒಬ್ಬ ಋಷಿ ಅಂತ ಹೇಳ್ತಾರೆ ಅವರು. ಅದು ಹೇಳೋಕೆ ಮುಂಚೆ ವಿದ್ಧಿ ಅಂತ ಹೇಳ್ತಾರೆ. ವಿದ್ಧಿ ಕೇಳಿಸ್ಕೋ, ತಿಳ್ಕೋ, ಅರ್ಥ ಮಾಡ್ಕೋ. ಈ ವಿದ್ಧಿ ಅನ್ನತಕ್ಕಂಥ ಪದ ಪ್ರಯೋಗ ಆಯಿತು ಅಂದರೆ ಯಾವುದೋ ಒಂದು ವಿಶೇಷವಾಗಿರತಕ್ಕಂತಹ ವಿಷಯದ ಪ್ರಸ್ತಾವ ಆಗ್ತಾ ಇದೆ ಅಂತ. ಅದರಲ್ಲಿಯೂ ನಾಲ್ಕನೇ ಅಧ್ಯಾಯದ ಜ್ಞಾನಯೋಗದಲ್ಲಿ ವಿದ್ಧಿ ಅಂತ ಹೇಳ್ತಾ ಇದ್ದಾರೆ ಅಂದರೆ ಆ ಜ್ಞಾನ ಯೋಗದ ಬಗ್ಗೆ ಹೇಳ್ತಾ ಇದ್ದಾನೆ ಕೃಷ್ಣ ಅಂತ. ಆ ಹಿಂದಿನ ಶ್ಲೋಕಗಳಲ್ಲಿ ನಾಲ್ಕು ವಿಧವಾಗಿರತಕ್ಕಂಥ ಯಜ್ಞಗಳನ್ನು ಕುರಿತು ಕೃಷ್ಣ ಉಪದೇಶ ಮಾಡಿದ್ದಾರೆ. ಭಗವದ್ಗೀತೆಯಲ್ಲಿ 18 ವಿಧದ ಯೋಗಗಳ ಪ್ರಸ್ತಾವನೆ ಇದೆ, ಕೇವಲ ಮೂರಲ್ಲ. 18 ವಿಧದ ಯೋಗಗಳಲ್ಲಿ ನಾಲ್ಕನೆಯದು ಜ್ಞಾನಯೋಗ. ಅದರ ವೈಶಿಷ್ಟ್ಯ ಏನು? ದ್ರವ್ಯಯಜ್ಞಾಸ್ತಪೋ ಯಜ್ಞಾ ಯೋಗಯಜ್ಞಾಸ್ತಥಾ ಪರೇ ಸ್ವಾಧ್ಯಾಯ ಜ್ಞಾನಯಜ್ಞಾಶ್ಚ ಯತಯಃ ಸಂಶಿತವ್ರತಾಃ. ಏನನ್ನಾದರೂ ಸಾಧಿಸಬೇಕಾದ್ರೆ ನಾಲ್ಕು ತರಹದ ಯಜ್ಞಗಳಿದೆ ಕಣೆ. ಒಂದು ದ್ರವ್ಯ ಯಜ್ಞ, ಎರಡನೆಯದು ತಪೋಯಜ್ಞ, ಮೂರನೆಯದು ಯೋಗಯಜ್ಞ, ನಾಲ್ಕನೆಯದು ಜ್ಞಾನಯಜ್ಞ.
ಸರ್ವಂ ಕರ್ಮಾಖಿಲಂ ಪಾರ್ಥ ಜ್ಞಾನೇ ಪರಿಸಮಾಪ್ಯತೆ. ಹಿಂದಿನ ಶ್ಲೋಕ ತದ್ವಿದ್ಧಿ ಪ್ರಣಿಪಾತೇನ ಅನ್ನತಕ್ಕಂಥ ಶ್ಲೋಕದ ಹಿಂದಿನ ಶ್ಲೋಕ ಸರ್ವಂ ಕರ್ಮ ಅಖಿಲಂ ಪಾರ್ಥ. ಏನಪ್ಪ ಸರಿಯಾಗಿ ಕೇಳಿಸ್ತಿಲ್ವಾ? ಸುಂದರವಾಗಿದೆಯಪ್ಪ, ಕೇಳಿಸ್ತಾ? ಕೇಳಿಸ್ತಾನೆ? ಕೇಳಿಸ್ತಾ ಇಲ್ವಾ? ಈಗ ಕೇಳಿಸ್ತಾ ಇದೆಯಾ? ಸ್ವಲ್ಪ ಶಬ್ದ ಜಾಸ್ತಿ ಕೊಡ್ಬೇಕಂತಪ್ಪ. ಇಷ್ಟೊತ್ತು ಮಾತಾಡಿ ಕೇಳಿಸ್ತಾ? ಕೃಷ್ಣ ನಾಲ್ಕು ವಿಧವಾದ ಯಜ್ಞಗಳನ್ನು ಹೇಳ್ದ. ಒಂದು ದ್ರವ್ಯ ಯಜ್ಞ, ಇನ್ನೊಂದು ತಪೋಯಜ್ಞ, ಮೂರನೆಯದು ಯೋಗಯಜ್ಞ, ನಾಲ್ಕನೆಯದು ಜ್ಞಾನಯಜ್ಞ. ಸರ್ವಂ ಕರ್ಮ ಅಖಿಲಂ ಪಾರ್ಥ ಜ್ಞಾನೇ ಪರಿಸಮಾಪ್ಯತೆ. ಆ ನಾಲ್ಕು ವಿಧವಾದ ಯಜ್ಞಗಳಲ್ಲಿ ಈ ಮೂರು ಯಜ್ಞಗಳಿದೆಯಲ್ಲ, ದ್ರವ್ಯ, ತಪಸ್ಸು, ಯೋಗ, ಈ ಎಲ್ಲವೂ ಜ್ಞಾನೇ, ಜ್ಞಾನದಲ್ಲಿ ಲೀನವಾಗುತ್ತೆ, ಪರಿಸಮಾಪ್ತಿಯಾಗುತ್ತೆ. ಹೀಗಾಗಿ ಜ್ಞಾನ ಯಜ್ಞ ಅಂದರೆ ಏನು, ಜ್ಞಾನ ಯೋಗ ಅಂದರೆ ಅರ್ಥವೇನು ಅನ್ನುವುದನ್ನು ಕೇಳಿಸ್ಕೊ, ಎಚ್ಚರಿಕೆಯಿಂದ ತಿಳ್ಕೊ ಅಂತ ಕೃಷ್ಣ ಇಷ್ಟೊಂದು ಪೀಠಿಕೆಯ ಸಹಿತ ಈ ಶ್ಲೋಕವನ್ನು ಮಂಡನೆ ಮಾಡ್ತಾ ಇದ್ದಾನೆ. ಹೀಗಾಗಿ ಆತ್ಮೀಯರೇ, 700 ಶ್ಲೋಕಗಳನ್ನು ಹೊಂದಿರತಕ್ಕಂಥ ಭಗವದ್ಗೀತೆಯಲ್ಲಿ ಎಲ್ಲವೂ ಶ್ರೇಷ್ಠವೇ, ಎಲ್ಲವೂ ಉತ್ತಮವೇ, ಎಲ್ಲವೂ ಮಹಾಮಾನ್ಯವೇ. ಆದರೆ ಅದರಲ್ಲಿ ಸುಮಾರು ಒಂದು 18-20 ಮಂತ್ರ ರೀತಿಯಲ್ಲಿ ಮಾಲಾಮಂತ್ರ ಅಂತ ಕರಿತೀವಿ ನಾವು. ಮಂತ್ರೋಪಮೆಯಂತೆ ಇರತಕ್ಕಂಥ 18-20 ಮಂತ್ರಗಳಲ್ಲಿ ಇದೊಂದು ಪ್ರಧಾನವಾದ ಮಂತ್ರ. ಇದರಲ್ಲಿ ಶುದ್ಧ ಉಪದೇಶ ಕೊಟ್ಟಿದ್ದಾರೆ. ನೀವು ಪ್ರಶ್ನೆ ಮಾಡೋ ಹಾಗಿಲ್ಲ, ಇದು ಅನುಶಾಸನ ಇದ್ದ ಹಾಗೆ. ನೀವು ಹೀಗೆ ಮಾಡಿದರೆ ನಿಮಗೆ ಉಪದೇಶ ಸಿಗುತ್ತೆ. ಹೇಗೆ ಮಾಡಬೇಕು ಅಂದರೆ ತದ್ವಿಧಿ ಕೇಳಿಸ್ಕೋಬೇಕು ಮೊಟ್ಟ ಮೊದಲನೇದಾಗಿ. ನಾವು ಅರ್ಧ ಗಂಟೆ ಮಾತಾಡಬೇಕಾಗಿದ್ದರೆ ಸುಮಾರು ಒಂದು 10 ಗಂಟೆ ಅಧ್ಯಯನ ಮಾಡಿರಬೇಕು. ಅಂದರೆ ಕೇಳಿಸ್ಕೋಬೇಕು ಮೊದಲು, ಓದಬೇಕು, ಅರ್ಥ ಮಾಡ್ಕೋಬೇಕು. ಮೌನದ ಮೊಗ್ಗನ್ನು ಅರಳಿ ಮಾತು ಹೊರಗೆ ಬರಬೇಕು. ಮೌನದ ಮೊಗ್ಗು ಅಂದರೆ ಅಧ್ಯಯನಶೀಲವಾಗಿರತಕ್ಕಂಥ ಮನಸ್ಸು. ನೀವು ವ್ಯಾಪಾರದಲ್ಲಿದ್ದೀರಾ, ವೇದಾಧ್ಯಯನದಲ್ಲಿದ್ದೀರಾ, ಮಂತ್ರಶಾಸ್ತ್ರದಲ್ಲಿದ್ದೀರಾ, ನರ್ತನ ಮಾಡ್ತಾ ಇದ್ದೀರಾ, ರಾಜಕಾರಣ ಮಾಡ್ತಾ ಇದ್ದೀರಾ, ನೀವೇನೇ ಮಾಡಿ, ಮೊದಲು ವಿದ್ಧಿ, ಮೊದಲು ಕೇಳಿಸಿಕೊಳ್ಳಬೇಕು. ನಾನು ಮಾತಾಡೋದಕ್ಕಿಂತ ಮುಂಚೆ ನನ್ನ ಹಿಂದಿನವರು ಏನೆಲ್ಲ ಹೇಳಿದ್ದಾರೆ ಎನ್ನತಕ್ಕಂಥದ್ದನ್ನು ಕೇಳಿಸಿಕೊಳ್ಳಬೇಕು. ಪೂರ್ವ ಸತ್ಕವಿಗಳಿಗೆ ನಮಿಸಿ ನಾಂ ಕೃತಿ ವೇಳ್ವೆನು ಅಂತ ಒಬ್ಬ ಕವಿ ಪ್ರತಿಜ್ಞೆ ಮಾಡ್ತಾನೆ. ನಾನು ಕಾವ್ಯವನ್ನು ವಿರಚನೆ ಮಾಡೋದಲ್ಲ, ಪೂರ್ವ ಸತ್ಕವಿಗಳಿಗೆ ಈಗಾಗಲೇ ಹಿಂದೆ ಏನನ್ನು ವಿರಚನೆ ಮಾಡಿದ್ದಾರೆ ಅವರಿಗೆಲ್ಲ ನಮಸ್ಕಾರ ಮಾಡಿ ನಾನು ನನ್ನ ಕಾವ್ಯವನ್ನು ಹೇಳ್ತೀನಿ. ಹೀಗಾಗಿ ಮೊಟ್ಟ ಮೊದಲನೆಯ ಉಪದೇಶ ಅಂದರೆ ಕೇಳಿಸಿಕೊಳ್ಳಬೇಕು, ತದ್ವಿಧಿ. ಎರಡನೆಯದು ಹೇಗೆ ಕೇಳಿಸ್ಕೊಳ್ಳೋದಲ್ರಿ, ಪ್ರಣಿಪಾತೇನ, ನಮಸ್ಕಾರ ಮಾಡಿ ಕೇಳಿಸಿಕೊಳ್ಳಬೇಕು. ಸುಮ್ಮನೆ ಕೇಳಿಸ್ಕೊಳ್ಳೋದಲ್ಲ. ನೀವು ನಮಸ್ಕಾರ ಮಾಡ್ತಾ ಇದ್ದೀರಿ ಅಂದರೆ ಅರ್ಥ, ಯಾರು ಮಾತನಾಡುತ್ತಿದ್ದಾರೋ ಅವರಿಗೆ ನೀವು ಮಾನ್ಯತೆಯನ್ನು ಕೊಟ್ಟಿದ್ದೀರಿ, ಗುರುಸ್ಥಾನದಲ್ಲಿ ಕೂರಿಸಿದ್ದೀರಿ, ಅವರಿಗೆ ಶರಣಾಗತರಾಗಿದ್ದೀರಿ, ಅವರ ಮಾತನ್ನು ಗೌರವದಿಂದ ಆದರಿಸಿ ಕೇಳಿಸಿಕೊಳ್ಳುತ್ತಿದ್ದೀರಿ. ನಮಸ್ಕಾರದ ವಿಶೇಷ ಗೊತ್ತಾ ನಿಮಗೆ? ನಿಮಗೆಲ್ಲ ಗೊತ್ತಿದೆ. ಇದು ಐದು, ಇದು ಐದು, ಐದು ಕರ್ಮೇಂದ್ರಿಯಗಳು, ಐದು ಜ್ಞಾನೇಂದ್ರಿಯಗಳು, ಜೊತೆಗೆ ಮನಸ್ಸು, ಈ ಮೂರು ಸೇರಿ 11. 11ರ ಸಾಂಕೇತಿಕವಾಗಿ ನಾನು ನಮಸ್ಕಾರ ಮಾಡ್ತೀನಿ ಅಂತ. ಈಗ ಸುಮ್ಮನೆ ಉದಾಹರಣೆ ನೋಡಿ, ಆ ನಮಸ್ಕಾರ ಅನ್ನೋದು ಎಂಥ ಪ್ರತಿಕ್ರಿಯೆ ಕೊಡುತ್ತೆ ಅನ್ನೋದನ್ನು ನೋಡಿ. ನಾನೀಗ ನಿಮಗೆ ಇಷ್ಟೊಂದು ಒಂದು 200-300 ಜನ ಕೂತ್ಕೊಂಡಿದ್ದೀರಿ, ನಾನು ನಿಮ್ಮನ್ನು ಕುರಿತು ನಮಸ್ಕಾರ ಅಂತೀನಿ, ನೀವೇನು ಮಾಡ್ತೀರಿ? ಹೇಳ್ರಿ ಜೋರಾಗಿ. ನಾನು ಒಂದು ನಮಸ್ಕಾರ ಮಾಡಿದರೆ ನನಗೆ 300 ನಮಸ್ಕಾರ ವಾಪಸ್ ಬರುತ್ತೆ. ನಮಸ್ಕಾರದ ಮಹತ್ವವೇ ಅಂಥದ್ದು. ಏಕಾದಶಿ ವ್ರತ ಕೇಳಿದ್ದೀರಾ? ಏಕಾದಶಿ ವ್ರತ ಉಪವಾಸ ಮಾಡುವುದು ಅಂತ. ಉಪವಾಸ ಅಂದರೆ ಅರ್ಥ ಹೊಟ್ಟೆ ಏನು ತಿನ್ನದೇ ಇರುವುದು ಅಂತ ಅಲ್ಲ. ವಸತಿ ಅಂದರೆ ಅವ್ರ ಜೊತೆ ಕೂತ್ಕೊಳ್ಳೋದು, ನಿಂತ್ಕೊಳ್ಳೋದು, ಮಲ್ಕೊಳ್ಳೋದು, ಓಡಾಡೋದು, ವಾಸ ಮಾಡ್ತಕ್ಕಂಥದ್ದು ಉಪವಸತಿ. ಉಪ ಸಮೀಪದಲ್ಲಿ ವಾಸ ಮಾಡ್ತಾ ಇದ್ದು ನೀವು ಮಾಡ್ತಾ ಇರೋದು ಉಪವಾಸ. ಇವಾಗ ನೀವು ಮಾಡುತ್ತಿರುವ ಉಪವಾಸ 11 ಇಂದ್ರಿಯಗಳ ಮೂಲಕ ನೀವು ನಮ್ಮ ಜೊತೆಗಿರಬೇಕು.
11 ಇಂದ್ರಿಯಗಳ ಮೂಲಕ ನೀವು ಉಪವಾಸ ಮಾಡಿದರೆ ಅದು ನಮಸ್ಕಾರ ಮಾಡಿದ ಹಾಗೆ. ಹೀಗಾಗಿ ತತ್ ವಿದ್ಧಿ ಪ್ರಣಿಪಾತೇನ, ನಿಮ್ಮ ಏಕಾದಶ ಇಂದ್ರಿಯಗಳನ್ನೂ ಈಗ ಶಿವರಾತ್ರಿ ಉಪವಾಸ ಮಾಡ್ತೀರಿ. ಅದರರ್ಥ ಏನು? ಹೊಟ್ಟೆಗೆ ಊಟ ಮಾಡದೇ ಇರೋದಲ್ಲ. ಕಣ್ಣಿನ ಮೂಲಕ ಈಶ್ವರನ ನೋಡ್ತೀರಿ, ಕಿವಿಯ ಮೂಲಕ ಈಶ್ವರನ ಸಂಗೀತವನ್ನು ಕೇಳ್ತೀರಿ, ಬಾಯಿಯ ಮೂಲಕ ಈಶ್ವರನ ಧ್ಯಾನವನ್ನು ಮಾಡಿ, ಅಂದರೆ 11 ಇಂದ್ರಿಯಗಳಲ್ಲಿಯೂ ಈಶ್ವರನ ವಾಸವನ್ನು ಮಾಡಿದಾಗ ಅದು ನಿಜವಾದ ಶಿವರಾತ್ರಿ ಉಪವಾಸ ಆಗುತ್ತೆ. ಅದು ಪ್ರಣಿಪಾತೇನ. ತದ್ವಿದ್ಧಿ ಪ್ರಣಿಪಾತೇನ ಮುಂದಿನದು ಬಹಳ ಅಮೋಘವಾದಂಥ ಪದ. ಅದರಲ್ಲಿಯೂ 4ನೇ ಅಧ್ಯಾಯಕ್ಕೆ ಸಂಬಂಧಪಟ್ಟಿರತಕ್ಕಂಥದ್ದು ಗಣೇಶ ಮಹಾರಾಜರು ರಹಸ್ಯ ಅಂತ ಹೇಳಿದ್ದು. ಏನದು ಅಂದರೆ, 3ನೇ ಅಧ್ಯಾಯಕ್ಕೆ ಕರ್ಮಯೋಗಕ್ಕೆ ಭಗವದ್ಗೀತೆ ಮುಕ್ತಾಯ ಆಗೋಯ್ತು. ಬಹಳ ಗಮನ ಇಟ್ಟು ಕೇಳಬೇಕಾದ ಸಂದರ್ಭ ಇದು. ಭಗವದ್ಗೀತೆಯ 2ನೇ ಅಧ್ಯಾಯದ ಸಾಂಖ್ಯಯೋಗದಲ್ಲಿ ಶ್ರೀಕೃಷ್ಣ ಏನೆಲ್ಲ ಹೇಳಬಹುದು ಅದನ್ನೆಲ್ಲ ಹೇಳಿಬಿಟ್ಟ. ಚೂರು ಸಂದೇಹ ಇತ್ತು, ಅದನ್ನು 3ನೇ ಅಧ್ಯಾಯದಲ್ಲಿ ಮುಕ್ತಾಯ ಮಾಡ್ತಾರೆ. ಸಾಮಾನ್ಯ ಒಂದು ಕ್ರಮ ಏನಿದೆ ಅಂದರೆ, ಹೀಗೇನಾದರೂ ಉಪದೇಶ ಮಾಡಿದ ಮೇಲೆ ಈ ಉಪದೇಶ ಎಲ್ಲಿಂದ ಶುರುವಾಯಿತು, ಯಾರು ಇದರ ಮೂಲ, ಅವ್ರು ಯಾರು ಹೇಳಿದರು ಅಂತ ಒಂದು ಕ್ರಮ ಬರುತ್ತೆ. ಹಾಗೆಯೇ 4ನೇ ಅಧ್ಯಾಯ, ಇನ್ನೇನು 3 ಅಧ್ಯಾಯದಲ್ಲಿ ಭಗವದ್ಗೀತೆ ಮುಗಿಸ್ಬಿಟ್ಟಿದ್ದೀನಿ, 4ನೇ ಅಧ್ಯಾಯದಲ್ಲಿ ಭಗವದ್ಗೀತೆಯ ಮುಕ್ತಾಯ ಆಯಿತು ಅಂತ ಹೇಳಿ ಶ್ರೀಕೃಷ್ಣ ನೋಡಪ್ಪ ಅರ್ಜುನ, ಈ ಯೋಗ ಅನ್ನತಕ್ಕಂಥದ್ದನ್ನು ನಾನು ಮೊಟ್ಟ ಮೊದಲು ಸೂರ್ಯನಿಗೆ ಉಪದೇಶ ಮಾಡಿದೆ. ಆ ಸೂರ್ಯ ಇಕ್ಷ್ವಾಕು ವಂಶದ ರಾಜರುಗಳಿಗೆ ಉಪದೇಶ ಮಾಡಿದ, ಮನು ಮಹಾರಾಜನಿಗೆ ಮಾಡ್ದ, ಮನು ಮಹಾರಾಜ ಇಕ್ಷ್ವಾಕುವಿಗೆ ಮಾಡಿದ, ಇಕ್ಷ್ವಾಕು ಕುಕ್ಷಿಗೆ ಮಾಡಿದ, ಕುಕ್ಷಿ ವಿಕುಕ್ಷಿಗೆ ಮಾಡಿದ, ವಿಕುಕ್ಷಿ ಅನರಣ್ಯನಿಗೆ ಮಾಡಿದ. ಈ ರೀತಿಯಾಗಿ ಪರಂಪರಾಗತವಾಗಿ ಯೋಗ ಅನ್ನತಕ್ಕಂಥದ್ದು ಉಪದೇಶಿಸಲ್ಪಡ್ತಾ ಬಂತು. ಗಮನ ಇಟ್ಟು ಕೇಳಬೇಕೀಗ, ನಿಮ್ಗೇನಾದ್ರು ಸಂದೇಹ ಬರಬೇಕು, ನಮಗೆ ಬರಲ್ಲ, ಅರ್ಜುನನಿಗೆ ಬರುತ್ತೆ. ಪರಂಪರಾಗತವಾಗಿ ನಾನು ಸೂರ್ಯನಿಗೆ ಮಾಡಿದ ಉಪದೇಶ ಸೂರ್ಯನಿಂದ ವಿವಸ್ವಾನ್ ಇತ್ಯಾದಿಯಾಗಿ ಇಳಿದು ಬಂತು.
ಆದರೆ ಯೋಗಾಭ್ಯಾಸವನ್ನು ಮಾಡಿ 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 ಕಾಲ ಕಳೆದು ತಲೆಮಾರುಗಳು ಹೋಗಿ ತಲತಲಾಂತರಗಳಾಗಿ ಸಾವಿರಾರು ವರ್ಷಗಳಾಗಿ ಆ ಯೋಗ ಅನ್ನುವುದು ಖಿಲವಾಯಿತು, ದುರ್ಬಲವಾಯಿತು, ಅದರ ಸಾರ ಹೋಯಿತು. ಆದ್ದರಿಂದ ಈಗ ಯೋಗ ಅನ್ನತಕ್ಕಂಥದ್ದರ ಶಕ್ತಿಯ ಸಾರ ಹೋಗಿರುವುದರಿಂದ ನಿನಗೆ ಈಗ ಉಪದೇಶ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾರೆ. ಕಾಲ ಎಷ್ಟಿದೆ ನೋಡ್ತಾ ಇದ್ದೀನಿ, ಮುಗಿಸ್ಬೇಕಲ್ಲ. ನಾನು ಹೇಳೋಕೆ ಏನೋ ಒಂದಷ್ಟು ವಿಷಯ ಇದೆ. ಯಾವುದೇ ಒಂದು ಧರ್ಮ, ಉದಾಹರಣೆಗೆ ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು ಕಾಶಿಯ ಮಣಿಕರ್ಣಿಕಾ ಘಟ್ಟದಲ್ಲಿ ಅದ್ವೈತ ತತ್ವವನ್ನು ಉಪದೇಶ ಮಾಡ್ತಾ ಇದ್ದಾಗ ಚಂಡಾಲನೊಬ್ಬ ನಾಲ್ಕು ನಾಯಿಗಳನ್ನು ಹಿಡ್ಕೊಂಡು ಬರ್ತಾನೆ. ಗಚ್ಚ ಗಚ್ಚ ಅಂತ ಹೋಗು ಹೋಗು ಹೋಗು, ತಿಷ್ಟು ತಿಷ್ಟ ನಿಂತು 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 ಅಂತ ಅವರ ಶಿಷ್ಯರು ಅವರೆಲ್ಲ ಹೇಳ್ತಾರೆ. ಆತ ಪ್ರಶ್ನೆ ಕೇಳ್ತಾರೆ ಆ ಚಂಡಾಲ, ಏನಪ್ಪ ಏನೋ ಅದ್ವೈತ ಉಪದೇಶ ಮಾಡ್ತಾ ಇದ್ದೀಯಾ, ದ್ವೈತ ಇಲ್ಲ ಅಂತ ಹೇಳ್ತಿದ್ದೀ, ಎರಡಿಲ್ಲ ಅಂತ ಹೇಳ್ತಾ ಇದ್ದೀ, ಎಲ್ಲವೂ ಸಮಾನ ಅಂತ ಹೇಳ್ತಾ ಇದ್ದೀಯೇ, ಅಂಥದ್ರಲ್ಲಿ ಗಚ್ಚ ಗಚ್ಚ ಅಂದ್ರೆ ಯಾರನ್ನು ಹೋಗುವಂತ ಇದೀಯಾ? ನೀನು ಈ ದೇಹನ ಹೋಗುವಂತ ಇದೀಯಾ? ಈ ದೇಹ ಹೋಗುವಂದ್ರೆ ನಿನ್ನಲ್ಲಿರ್ತಕ್ಕಂಥ ರಕ್ತ ಮಾಂಸ ಕಣ್ಣು ಕಿವಿ ಮೂಗು ನಾಲಿಗೆ ಎಲ್ಲ ನನ್ನಲ್ಲೂ ಇದೆ. ಅಥವಾ ನಿನ್ನೊಳಗಿರ್ತಕ್ಕಂಥ ಆತ್ಮ ಹೋಗುವಂತ ಇದ್ದೀಯಾ ಅಂದರೆ ಎಲ್ಲರಲ್ಲಿಯೂ ಒಂದೇ ಆತ್ಮ ಇದೆ ಅಂತ ಬೇರೆ ಹೇಳ್ತಾ ಇದ್ದೀಯಾ? ಹಾಗಾದ್ರೆ ನೀನು ಹೇಳ್ತಾ ಇದ್ರೆ ಏನಾದರೂ ಅರ್ಥ ಇದೆಯಾ ಅಂತ ಕೇಳ್ತಾನೆ. ಅದು ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರ ಜೀವನದಲ್ಲಿ ನಡೆದಂಥ ಒಂದು ತಿರುವು. ಅಲ್ಲಿ ಬಂದಿದ್ದಾತ ಚಂಡಾಲ ಅಲ್ಲ, ಪರಮೇಶ್ವರನೇ ಬಂದಿದ್ದ ಇತ್ಯಾದಿ ಇತ್ಯಾದಿ ಆಮೇಲಿನ ವಿವರಣೆ. ಆಗ ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು ಅಮೋಘವಾಗಿರತಕ್ಕಂಥ ಮನೀಷಾ ಪಂಚಕವನ್ನು ಬರೀತಾರೆ. ಜಾಗ್ರತ್ ಸ್ವಪ್ನ ಸುಷುಪ್ತಿಷು ಸ್ಫುಟತರಾ ಯಾ ಸಂವಿದುಜ್ಜೃಂಭತೆ ಬ್ರಹ್ಮಾದಿ ಪಿಪೀಲಿಕಾಂತತನುಷು ಪ್ರೋತ ಜಗತ್ಸಾಕ್ಷಿಣೇ ಸ ಏವ ಅಹಂ ನ ಚ ದೃಶ್ಯ ವಸ್ತು ಇತಿ ದೃಢ ಪ್ರಜ್ಞಾಪಿ ಯಸ್ಯಾಸ್ತಿ ಚೇತ್ ಚಾಂಡಾಲೋಸ್ತು ಸತು ದ್ವಿಜೋಸ್ತು ಗುರುರಿತ್ಯೇಷ ಮನೀಷಾ ಮಮ ಅಂತ ಮನೀಷಾ ಪಂಚಕದ ಪ್ರಾರಂಭವನ್ನು ಮಾಡ್ತಾರೆ. ನಾನು ವಿವರಣೆ ಕೊಡಲಿಕ್ಕೆ ಹೋಗಲ್ಲ, ಕಾಲ ಇಲ್ಲ ನನಗೆ. ನನಗೆ ಈ ಶ್ಲೋಕ ಮಾತ್ರ ಮುಗಿಸ್ಬೇಕಾಗಿದೆ. ಒಟ್ಟು ಅರ್ಥ ಏನಪ್ಪ ಅಂದರೆ, ಪಿಪೀಲಿಕ ಅಂದರೆ ಇರುವೆ ಅಂತ. ಆ ಇರುವೆಯಿಂದ ಹಿಡಿದು ಬ್ರಹ್ಮನ ತನಕ, ಚತುರ್ಮುಖ ಬ್ರಹ್ಮ. ಸಂಸ್ಕೃತದಲ್ಲಿ ಎರಡು ಪದ ಇದೆ, ಒಂದು ಬ್ರಹ್ಮ, ಇನ್ನೊಂದು ಬ್ರಹ್ಮ ಅಂತ.
ಕೊನೆಯಲ್ಲಿ ಮುಗಿಸ್ಬೇಕಾಗಿದ್ರೆ ಗುರು ಬ್ರಹ್ಮ ಗುರು ವಿಷ್ಣು ಗುರುರೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಅನ್ಬೇಕು, ಬ್ರಹ್ಮ ಅಂತ ಅನ್ಬಾರ್ದು. ಚತುರ್ಮುಖ ಬ್ರಹ್ಮ ತನಕ ಇರುವೆಯಿಂದ ಹಿಡಿದು ಯಾವ ಚೈತನ್ಯ ಶಕ್ತಿ ಹರಿತಾ ಇದೆಯೋ ಎಲ್ಲರಲ್ಲಿಯೂ ಅದೇ ನಾನು. ವ್ಯಕ್ತಿಯಾಗಲಿ, ನನ್ನ ಸಂಬಂಧವಾಗಲಿ, ನಾನು ನೋಡ್ತಕ್ಕಂಥದ್ದಾಗಲಿ, ಇದು ಯಾವುದೂ ನಾನು ಅಲ್ಲ. ಚಂಡಾಲ ಆಗಿರಲಿ ಅಥವಾ ಬ್ರಾಹ್ಮಣ ಆಗಿರಲಿ ಅವನಿಗೆ ನನ್ನ ನಮಸ್ಕಾರ ಅಂತ ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು ಹೇಳಿದರು. ಇದು ದಯವಿಟ್ಟು ದಾಖಲು ಮಾಡಿಕೊಳ್ಬೇಕು. ಪ್ರಪಂಚದ ಇತಿಹಾಸದಲ್ಲಿ ಸರ್ವ ಸಮಾನತಾ ತತ್ವವನ್ನು ಘೋಷ ಮಾಡಿದ ಮೊಟ್ಟ ಮೊದಲನೆಯ ಸಾಕ್ಷ್ಯ ಚಾರಿತ್ರಿಕವಾಗಿ 1200 ವರ್ಷಗಳ ಹಿಂದೆ. ಸರ್ವ ಸಮಾನತೆ ಅಂತ ಮಾತಾಡ್ತೀವಲ್ರಿ, ಆ ಸರ್ವ ಸಮಾನತಾ ಸಿದ್ಧಾಂತವನ್ನ ಜಗತ್ತಿಗೆ ಮೊಟ್ಟ ಮೊದಲು ಘೋಷಿಸಿದ್ದು ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯ. ಅದು ಅದ್ವೈತ ಸಿದ್ಧಾಂತದ ಮೂಲ. ನೀವು ಅದ್ವೈತಿಯಾದ ಮೇಲೆ ಇದು ಅದ್ವೈತದ ತತ್ವ ಅಂದ್ರೆ ಏನು? ಸಮಾನರು, ಯಾರು ವ್ಯತ್ಯಾಸ ಇಲ್ಲ, ಎಲ್ಲರೂ ಸಮಾನರು. ನಾನು ಅದ್ವೈತಿ ಅಂತ ಆದ ಮೇಲೆ ಅದು ತತ್ವ. ಬರ್ತಾ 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 1100 ವರ್ಷ ಹೋದ್ಮೇಲೆ ನೀವು ಬೇರೆ, ನಾನು ಬೇರೆ, ನಿನ್ನ ಜಾತಿ ಬೇರೆ, ನನ್ನ ಜಾತಿ ಬೇರೆ, ನೀನು ಈ ರೀತಿ ಭೇದ ಮಾಡ್ತಾ ಹೋಗ್ಬಿಟ್ರೆ ಆ ಅದ್ವೈತ ಖಿಲವಾಗಿ ಹೋಯ್ತು ಅಂತ, ಬಿದ್ದೋಯ್ತು ಅಂತ. ನಿಮ್ಗೆ ಅರ್ಥ ಆಯ್ತಾ? ಅದ್ವೈತಿಯಾದವನಿಗೆ ಜಾತಿಯ ಮಿತಿ ಇಲ್ಲ, ವರ್ಣದ ಮಿತಿ ಇಲ್ಲ. ನಿಮ್ಮ ಅದ್ವೈತ ಆರೂಢ ಮಠವು ಅಂಥದ್ದೇ ಅಂತ ನಾನು ಕೇಳಿದ್ದೇನೆ. ನಾನು ಹೊಸಬ ಇದಕ್ಕೆ. ಸನ್ಮಾನ್ಯ ಶ್ಯಾಮಾನಂದರೆ, ನಾನು ನಿಮ್ಮ ಮಠದ ಬಗ್ಗೆ ಕೇಳಿದ್ದೇನೆ. ಅದು ಆಕಾಶಕ್ಕೆ ತೆರೆದುಕೊಂಡಿರತಕ್ಕಂಥ ತತ್ವ ಇರತಕ್ಕಂಥದ್ದು ಅಂತ. ಆದ್ದರಿಂದ ನಿಮ್ಮ ಮಠಕ್ಕೆ, ನಿಮ್ಮ ಈ ವೇದಿಕೆಗೆ ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು ಬರ್ತಾರೆ ಅಂತಕ್ಕಂಥದ್ದೇ ಒಂದು ವಿಶೇಷ. ಅಲ್ಲಿ ಹೇಳಲಿಕ್ಕೆ ಹೊರಟಿರೋದು ಅದಲ್ಲ. ನಾನು ಸಿದ್ಧಾಂತವೊಂದು ತಲೆಮಾರುಗಳನ್ನು ಕಳೆದುಕೊಂಡಾಗೆ ಹ್ರಸ್ವ ಆಗಿಬಿಡುತ್ತೆ, ಸಾರ ಹೋಗ್ಬಿಡುತ್ತೆ ಅಂತ. ಈಗ ಇನ್ನೊಂದು ಉದಾಹರಣೆ ಕೊಡ್ತೀನಿ ನೋಡಿ. ನಾನು ಬೆಂಗಳೂರಿನ ಬಸವಭವನದಲ್ಲಿ ಬಿ.ಡಿ. ಜತ್ತಿಯವರಿದ್ದಾಗ ಹಲವಾರು ಉಪನ್ಯಾಸಗಳನ್ನು ವಚನ ಸಾಹಿತ್ಯದ ಬಗ್ಗೆ ಕೊಡ್ತಾ ಇದ್ದೆ. ಬಸವಣ್ಣ ಬಹಳ ದೊಡ್ಡ ಕ್ರಾಂತಿಕಾರಿ. ಆತ ಈ ಪಂಚಾಂಗ, ನಕ್ಷತ್ರ ಅದಕ್ಕೆಲ್ಲ ಬೆಲೆ ಕೊಡಲ್ಲ. ಆತನ ವಚನಗಳನ್ನು ನೀವು ನೋಡಿದರೆ ಯಾವ ನಕ್ಷತ್ರವೂ ಇಲ್ಲ, ಯಾವ ಮುಹೂರ್ತವೂ ಇಲ್ಲ ಕಣಯ್ಯ, ಶಿವ ಒಲ್ದಿದ್ದೇ ಮುಹೂರ್ತ, ಹ್ಞೂ ಅನ್ರಿ ಅಂತ ಹೇಳಿರುವಂಥ ಮಹಾಮೂರ್ತಿ ಆತ.